ಎವ್ರಿವನ್, ಯಾವುದೋ ವ್ಯಕ್ತಿ ಅಂದ್ಬಿಟ್ಟು ತೀರಾ ಕೀಳು ಮಟ್ಟದ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾನೆ. ಅದು ಅಪ್ಪು ಸರ್ ಹೆಂಡತಿ ಅವರಿಗೆ RCB ಸೋಲೋದಕ್ಕೆ ಕಾರಣ ಅಂತ ಹೇಳಿ ತೀರಾ ವೈಯಕ್ತಿಕ ಮಟ್ಟದಲ್ಲಿ ಹೋಗಿದ್ದಾನೆ. ನಂಗೆ ಭಾಳ ಬೇಜಾರಾಯಿತು ಆ ವಿಷಯನ ಕೇಳಿ, ಆ ಟ್ವೀಟ್ನ ಕೇಳಿ. ಅಂಥವರ ಮನಸ್ಥಿತಿ ಹೆಂಗಿದೆ ಅಂತ. ಬೇರೆಯವ್ರ ಮನೆ ಹೆಣ್ಮಕ್ಳ ಬಗ್ಗೆ, ಅದರಲ್ಲೂ ಕೂಡ ಅಪ್ಪು ಸರ್ ಹೆಂಡತಿ ಬಗ್ಗೆ ಅಷ್ಟೊಂದು ಒಳ್ಳೆ ಕೆಲಸ ಮಾಡಿ ಅಪ್ಪು ಸರು ಹೋದರು. ಅವರ ಹೆಂಡತಿ ಮೇಲೆ ಅಷ್ಟೇ ಗೌರವ ಇದೆ, ಅಷ್ಟೇ ಕಷ್ಟಪಡ್ಕೊಂಡು ಹೆಸರನ್ನ ಉಳಿಸ್ತಾ ಇದ್ದಾರೆ. ಅಂಥ ವ್ಯಕ್ತಿ ಮೇಲೆ ತನ್ನ ವೈಯಕ್ತಿಕವಾಗಿ ತನ್ನ ದ್ವೇಷಕ್ಕೋಸ್ಕರ, ಬೇರೆ ಯಾವ ನಟನ ಬೆಂಬಲಕ್ಕೋಸ್ಕರ ಈ ರೀತಿ ಇಷ್ಟು ಕೀಳು ಮಟ್ಟ ಹೇಳಿಕೆ ಎಷ್ಟು ಸರಿ ಅಂತ ಇಷ್ಟಪಡ್ತೀನಿ. ಬೇರೆಯವ್ರ ಮನೆ ಹೆಣ್ಮಕ್ಳ ಬಗ್ಗೆ ಇದೇ ರೀತಿ ಮಾತಾಡ್ತಾನ, ತನ್ನ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರೆ ಸುಮ್ಮನೆ ಇರ್ತಾರ? ಈ ರೀತಿ ಇಂಥ ಅಯೋಗ್ಯ ನನ್ನ ಮಕ್ಕಳಿಗೆ ಯಾವುದೇ ರೀತಿ ಇದನ್ನು ಕೊಡಬಾರ್ದು, ಸಪೋರ್ಟ್ ಕೊಡಬಾರ್ದು. ಇಂಥ ನನ್ನ ಮಕ್ಕಳಿಗೆ ಎಲ್ಲಿ ಮಾಡಬೇಕು ಅಲ್ಲಿ ಮಾಡಬೇಕು. ಆಗ ಇಂಥವ್ರು ಬುದ್ಧಿ ಕಲಿತಾರೆ. ತೀರಾ ಕಚ್ಚಡ ನನ್ನ ಮಕ್ಕಳು ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಬರೀ ಈ ಥರದ ಫೇಕ್ ಅಕೌಂಟ್ ಮಾಡಿಕೊಂಡು ಅವ್ರು ಇವ್ರಿಗೆ ಬೈದು, ಇವ್ರವ್ರಿಗೆ ಬೈದು ಪಾಪ್ಯುಲಾರಿಟಿಗೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇಂಥವ್ರಿಂದ ದೂರ ಇರಿ, ಯಾರು ಕೂಡ ನಂಬೇಡಿ. ಆದಷ್ಟು ಇಂಥವ್ರಿಗೆ ಪ್ರೋತ್ಸಾಹ ಕೊಡಬೇಡಿ, ಇಂಥವ್ರನ್ನ ನೋಡಬೇಡಿ, ಇಂಥವ್ರನ್ನ ಇಗ್ನೋರ್ ಮಾಡಿ ಅಂತ ಇಷ್ಟಪಡ್ತೀನಿ. Thank you.